ನಿಮ್ಗ ಗಂಡದ ಸ್ವಲ್ಪ ಏನ್ರ ಹೇಳವ ಯಾಕ ನಮ್ಮನಿಗ್ ಮುಂದ್ ಹಾದು ಹೋದ್ರ ಹಂಗ ನಕ್ಕೋತ ನೋಡಿ ನಿನ್ ಯಾಕೆ ನೀ ಹಾಕ್ತಾನ ನೀನ್ ಏನ್ರ ಕಿಲಾಪ್ ಮಾಡಿರ್ಬೇಕು ಅದಕ್ಕ ನೋಡ್ ನೀ ನೀನ್ ಮೇಲೆ ಬಾ ಸ್ವಲ್ಪ ನಿನ್ ಗಂಡದ ಮೇಲೆ ನದ್ರ ನಿನಗ ನಿನ್ಗ ನನ್ನ ನನ್ ಮುಂದೆ ಅನ್ನಾಗ ಹಿಂಗಣೆ ಯಾರ್ ಮುಂದಿರ ಅಂದಿದ್ದಿ ಇವ ನಾಳೆ ದೊಡ್ಡ ಹಾಕು ನೀ ಬಾಳ ಫಾಸ್ಟ್ ಅದಿ ಅಂತ ನಿನ್ ಮುಂದೆ ಹಾತಾನ ಒಣ ಯಾರ ಮುಂದೆ ಯಾಕಿ ಕರೀನ್ ಇನ್ನ ನೋಡಕತ್ತ ಮತ್ತೇನಾರ ನೀನ್ ಯಶಿವಸಿನ್ ಮಾತಾಡಕತ್ತ ನಾನು ಯಶವಶಿ ಏನ್ ಮಾತಾಡತ್ತಿಲ್ಲ ನಮ್ ಒಣಾಗ ಹಾ ಹೊಂಟನಂದ್ರ ಸಿಟಿ ಹೊಡ್ಕೋತ ಹೋಗ್ಕಾನ ಮತ್ತ ಗುಡಿ ತನಕ ನನ್ನ ನೋಡ್ಕೊಟ್ಟಾವಕನ ಇದಕ್ಕ ನಾ ನಾಕೈದು ಸಲ ಒಣಗ ಅಡ್ಯಾಡ್ತಾನ ಬರ್ಲಿ ಇವತ್ತ ಮಾಡ್ತೀವಿ ಮತ್ತ ನಾ ಹೇಳಿನ ಅನ್ನಾಕ ಹೋಗಬೇಡವಾ ಮತ್ತ್ ನನ್ನ ಗಂಡ ಗೊತ್ತಾದ್ರ ಮತ್ತೆ ಎಲ್ಲಿ ಒಣಕ್ ಇರ್ಕಿರಿ ನೀನು ಸ್ವಲ್ಪ ಮನಿ ಒಳಗಿರೋ ನನ್ನ ಗಂಡ ಬರ ನೀನು ಹೊರಗೆ ಬರ್ತಿ ನೀ ನೋಡ್ತಿದ್ದಲ್ಲ ನನ್ನ ಗಂಡ ನೋಡ್ತಿರ್ಬೇಕ ಅನ್ಸತ್ತ ನಾ ಯಾಕೆ ನೋಡ್ಲಿಕ ಮತ್ತ ಒಣ್ಯಾಗ ಸಿಟಿ ಹೊಡೆದಿನ ನೆದ್ರ ಹೋಗೋದನಲ್ಲ ನಿನ್ನೇನು ಆದಿ ಮನಿ ಐತ ಹೊರಗೆ ಅಷ್ಟು ಲೆಕ್ಷ ಕೊಡಬಾರದು ಮನೀತಕ್ಕ ಕಾಣಂಗಿಲ್ಲ ಕೇಳ್ಕೊಂಡು ನಮ್ಮೂನಿ ಕೊಡಿ

ಹ ಕೈಯಾರಾ ಕಾರ್ತಾವ ನೀರ ಏನು ಮಾಡಿ ಹ ನಾ ಬರಲೇಕ ನಿವ ನಿು ಮಾತಾಡ್ರಿ ತಡ್ರಿ ಮಲಿತೆ ಒಂದ ಚಾ ಮಾಡು ಏ ಬ್ಯಾಡ್ ಹೇಳ್ರಿ ಅಯ್ಯ ತಡವಾ ಅವನು ಸಂಬಂಧ ನೀ ಸಂಬಂಧ ಚಾ ಮಾಡ್ತೀಯಾ ಮಮ್ಮಿತಕ್ಕ ಯಾಕೆ ಬಂದಿ ನಿಮ್ಮ ಅದಕ್ಕೆ ಕಾರ್ಬಾರ ನಿನ್ ಹೆಂಡತಿ ಮುಂದೆ ಹೇಳೇನಿ ಐತಿಗ ನಾನು ಕಾರ್ ಕಾರ್ಬಾರ ಕಾಡಿನಿ ಮತ್ತೆ ಸಿಟಿ ಹೊಡಿತಿದ್ದೆಲ್ಲ ಸಿಟಿ ಹೊಡೆದ್ರೆ ಇತ್ತು ಆ ಸಿಟಿ ಅದ ಹೊಡದ್ರ ಆಯಿ ಬರಲ್ಲಪ್ಪ ಮತ್ತೆ ಸಿಟಿ ಹೊಡದಾಗ ನೋಡ್ತಿದ್ದಿ ಯಾಕ ಚಾಯ್ತಾ ಎಲ್ಲವೂ ಮಾಡ್ಕೊಂಡ ಬರ ಅಯ್ಯ ತಡಿವಾ ಸುಸ್ಕೊಂಡ ಬರ್ತೀನಿ ಚಾ ಆಗೈತಿ ಆಯ್ತಕ್ಕ ಲಘು ಬಾ ಕಂಡವ್ರು ಸಬರಿ ಯಾಕ ಬಂಗಾರ ಅಂತ ಹೇಳ್ತೀರಾ ಮನ್ಯಾಗ ಬಾಯಿ ಮಾಡ್ಬಿಟ್ಟು ಸುಮ್ರ ಕುಂದ್ರ ಏನ್ ಸ್ವಲ್ಪ ಚಂದದ ಸೀತಿ ಹೊಡ್ದಂಗ ಅದ ನೀ ಏನ್ ಮಣಿ ಬಾಗಲ್ ತಕನ ಬಂದಿಲ್ಲ ನನಗ ನಾನ್ ಹೆಂತಿ ಏನ್ ಕಾದಿತ್ತು ಇನ್ನೇಮ್ ಸಿಟಿ ಹೊಡಿ ಐತ್ ನಿನಗ ಈಗ ನೀನ್ ಹೆಂಡತಿ ಮುಂದೆ ಹೇಳೇನಿ ಇನ್ನೇಮಿಗೆ ನಾನ್ ಗಡ್ಡ ಮುಂದೆ ಹೇಳ್ತೇನಿ ಕರ ಹೋಗು ಹಂಗೆ ನೋಡ್ಕೋತ ಇಲ್ಲೇ ನಿಂತಿ ಹೋಗು ಅಲ್ಲ ಎಂದೂ ಇಲ್ಲ ನಮ್ಮ ಮನೆಗ್ ಬಂದಲ್ಲ ಯಾಕೆ ಬಂದಿಲ್ಲ ಅಂತ ಹೌದು ಎಲ್ಲಕ್ ಬಂದಿದ್ಲು ನೀನು ಒದಕಿ ಬಂದಿ ನೋಡು ಅದಕ್ಕ ಹಂಗ ಮಾಡಾಕತ್ತಿ ನೀನ ಅಲ್ಲ ಅಕ್ಕಿ ನೋಡ್ ನೀ ಯಾಕೆ ಸಿಟ್ಟು ಹೊಡಿತಿ ಅಕ್ಕಿ ನೋಡ್ ಯಾಕೆ ಸಿಟ್ಟು ಹೊಡಿಲಿ ಗರ್ಮಾಕ ಚಿಟ್ಟ ಗೊತ್ತಿಲ್ಲ ನಿಂಗ ಗುಟ್ಕಾ ಹಾಕೊಂಡಿರ್ತೇವಿ ಉಗುಳ್ಕೋತರ ಹೋಗಿವಿ ಇಲ್ಲ ಒಂದ್ ಟೈಮ್ ಪಾಸ್ ಆಗ್ಲಾರಕ ಸಿಟ್ಟು ಹೊಡೆದ್ ಹಾಡಾಡ್ಕೋತ್ರ ಹೋಗಿತ್ತೀವಿ ಅದ್ ನಾನ್ ನೋಡಿ ಸಿಟ್ಟು ಹೊಡೆದ್ ಅಂತ ತಿಳ್ಕೊಂಡ್ಬಿಡದೆ ಏನಕ್ಕೆ ಏ ಮಾಡ್ಯಾಂಗ್ ಸರ್ ಮನಿತನ ನೀನು ಪಿರಾಜಿ ಬರಕತ್ತಾವು ನಾಕ್ ಮಂದಿ ಬರ್ತಾರ ನನ್ಗೇನ್ ಗೊತ್ತಿಲ್ಲ ಅಂತೀನಿ ಆಗ ನಾಲ್ಕ ಇತ್ತಪ್ಪರಿ ನಗ ಹಿಂಗೆಲ್ಲ ಮಾತಾಡಕತ್ತಿ ಅಂದ್ರ ನೀನ ಯಾರ್ದಾರ ತಿನಿ ತುಂಬಿ ಮನೆ ತನಕ ಫಿರಾದಿ ತರಂಕಾಂತಿ ಓ ನಿತ್ಲ ಕಾಳಿ ಇಲ್ಲ ನೋಡಿ ನಾನು ಡಗದಿರ್ತಾನನು ಇದ ಮಾಡ್ಕತ್ತ ಕುಂದ್ರಂದ ಹೇಳಲತ್ತು ಮಾಡಿದೆ ಹೇಳಿ ಬಿಟ್ಲಾ ಮನಿಗ್ ಬಂದ ಕೇಳ್ತ ಬಿಡು ಪತ್ತಾಗಿ ಬಂದಾಳ ಅದನ್ನ ನೋಡ್ರಿ ನನಗೆ ಮಾಡ್ತಾರೆ ಮನೆ ತಕ್ಕ ಬರೋ ವಾರ ಏನ ಹತ್ತಕ್ಕೆ ಬರ್ತಂದು ಹನ್ನೆರಡು ಬರ್ದ ನಿನ್ ಸಂಬಂಧ ನಾ ಹೊಲ್ದಾಗ ನೀರು ಹಾಸಕ್ ಹೋಗಿಲ್ಲ ನಾನು ಯಾಕೆ ತರ ಮಾಡಿದಿ ನನ್ಗ ಅಣ್ಣಗ ಬುತ್ತಿ ಮಾಡಿ ಕಟ್ಬೇಕಂದ್ರ ತಡ ಆಯ್ತು ಏನ್ ಕಬ್ಬು ಹಾರ್ಗಂತ ಫೋನ್ ಮಾಡಕತ್ತಿಯಲ್ಲ ಅದೇನಾರ ಆಗ್ಲಿ ನಾನು ಹೆಂಚಿ ಈ ಹೊಲ್ದಾಗ ನೀರು ಹಾಸಿ ಬರ್ತೇನೆ ಹೊತ್ತು ಮುನಿಗೆ ಮನೆ ಹೋಗುದು ಅಂಕ ತಕ್ಕ ನಮ್ಮ ಮಲಕ್ ಯಾರು ಬರುದಿಲ್ಲ ಇಲ್ಲಿ ಇರ್ಬೇಕು ನೋಡ ಮತ್ತೆ ನೀನ್ ಹೆಂತಿ ಮೊದ್ಲ ಸಂಶೋಧಕ್ಕೆ ಅದ್ರದಂದ ನಾನ್ ಲೇಟ್ ಮಾಡಿ ಮನೆಗ್ ಹೋದ್ನಂದ್ರ ನನ್ ಗಂಡ ಎಲ್ಲಿ ಹೋಗಿ ಕೆಳಂಗಿಲ್ಲ ನನಗೆ ಕೇಳಿ ಬಿಡ ಏನ್ರಿ ನಾವೇ ಹಾಕ್ ಬರ್ತೈತಿ ನೀ ಬರ್ತೀನಿ ಅಂತ ಹೊಲ ನೀರ್ ಹಾಸ್ ಬಿಟ್ಟು ಬಂದೀನಿ ಮತ್ ಕದ್ದ ಮುಚ್ಚಿ ಕೊಡಾಕತ್ತೆ ಅಂದ್ರೆ ಏನ್ರ ನೆವ ಹೇಳಬೇಕಪ್ಪ ನಾವ್ ಈಗೀಗ ನೀನ್ ಬಿಟ್ಟರೆ ಹಾಕಾಗಲ್ದ ಮನೆ ಕೊಡ್ಸಿ ಚೈನ್ ಹೆಂಗ ಮನೆ ಡೌಟ್ ಬಲ್ಲಾರ ಹಂಗ ಐತಿಲ್ಲ ಈ ಸಲ ನನಗ ಮಾನಮ್ ಜುಮ್ಕಿ ಬೇಕ ನೋಡ ನಾನ್ ಕೊಡ್ತೀನಲ್ಲ ಊರೆಲ್ಲ ಪಬ್ಲಿಕ್ ಮಾಡಕ್ಕೆ ಹೋಗಬೇಡ ನೀನ್ ಹೇಳಿದ್ದೆಲ್ಲ ತಂದು ಕೊಡ್ತೀನಿ ನೀವ ನನ್ನ ಸ್ಥಿತಿ ಹೊಡೆಯದಲ್ದ ಅಕ್ಕಿ ಕೂಡ ಸಲಗಿ ಇಟ್ಕೊಂಡ ಇದು ಇಷ್ಟಕ್ಕೆ ಬಿಡಂಗಿಲ್ಲ ಇವ್ನ ಹೆಂತಿ ಮುಂದೆ ಹೋಗಿ ಹೇಳ್ತೀನಿ ಅಂತ ನಾ ಮಾಡಿದ್ರ ಈಕೆ ಕೂಡ ಬಾಳ್ ನಡ್ಸಣ ಸರಿ ಸರಿ ನನ್ ಗಂಡ್ ಬರ ಹೊತ್ತಾಯ್ತು ನಾಳೆ ಇದ ಟೈಮ್ ಬರ್ತೀನಿ ಚಂತಾನ ಇರ್ತೀನಿ ಅಂತ ಹೋಗ್ತೀನಿ ಏನಾಗುತ್ತ ಇಲ್ಲ ನನ್ ಗಂಡ್ ಬರುತ್ತಾ ಟೈಮ್ ಆಯ್ತು ಯಾವಾಗ ಹೋಗ್ತೀನಿ ಹಿಂಗ ಮಾಡ್ತೀನಿ ಹಾ ಬರ್ತೀನಿ ಇಲ್ಲ ಬಾ ಏನ್ ಹೇಳತೀನಿ ನಿನ್ ಗಂಡನ್ ಜೊತೆ ಕೈ ಹಿಡ್ಕೊಂಡ್ ನಿಂತಿದ್ಲ ಅಲ್ಲ ನಿನ್ನ ಏನಾರ ಏನಾರ ಹೇಳ್ತಿಲ್ಲ ನನಗ ಒಮ್ಮೆ ನೋಡ್ದ್ ನಿನಗೆ ಕಾಡಿಸ್ತಾನ ಅಂತ ಹೇಳ್ತಿ ಈಗ ನೋಡಕತ್ರಿ ಆಕಿ ಕೈ ಇಡ್ಕೊಂಡಿದ್ಲ ಅಂತ ಹೇಳಾಕತ್ತಿ ಅಲ್ಲ ಎಷ್ಟ್ ನೋಡಿ ನೀನು ಹೊಲದ ಹೊಲದಾದಾಗ ಬರಾಕತಿದ್ನಿ ಮಾತಾಡ್ಕೊತ ನಿಂತಿದ್ರು ಅಂತ ನೋಡಿದ್ನಿ ನಿನ್ ಗಂಡಿದ್ದ ಮತ್ ಹಾಕಿದ್ಲು ಹ್ಮ್ ನನಗೂ ಸಂಶಯ ಇತ್ತು ಕದ್ದ ಮುಚ್ಚಿ ಏನೋ ನರ್ಸ್ಯಾರು ಆಕಿ ನಾ ಮನಿಗೆ ಕರಸ್ತೀನಿ ಹ್ಞೂ ಕರ್ಸ್ ಕೇಳಕ ಮತ್ತೇನು ಬಾಳ ಸಲಿಗೆ ಕೊಡಾನ ಮತ್ತ್ ಖರ್ಚಿಗೆ ರೊಕ್ಕ ನೋಡು ನೋಡ್ ಆಕಿ ಕೈಯಾಗ ರೊಕ್ಕ ಕೊಡ್ತಾನ ತಂದ ಹಾಕಂತದ್ರ ಅಳ್ತಾನ ಖರ್ಚಿಗೆ ನೋವು ರೊಕ್ಕ ಏನ್ ಕೊಡ ಕಾಣಂಗಿಲ್ಲವಾ ಹದಿಗಿ ಹೊಲ ಐತಿ ಆಮೇಲೆ ಗಂಡನ್ ಬಿಟ್ಟು ನಿಮ್ಮ ನೀ ಬಂದ್ ಕುಂತ್ಲಂದ್ರೆ ನಿಮ್ಗ ಮೂಲ ಕರಿಸಿ ಹಾಕಿನ ಹ್ಮ ಹಿಂಗ್ ಮಾಡಾಕತ್ತಳಲ್ಲ ಅಕ್ಕಿ ಆಕಿನ ಕರೆಸಿ ಜಾಡಿಸ್ತೀರಿ ನನ್ ನೋಡಿ ನಿನ್ ಗಂಡ ಸಿಟಿ ಹೊಡಿಬೇಕಂದ್ರೆ ಮತ್ ನಾ ಯಾವ್ಯಾಕಿ ಮೇಲೆ ನಿಮ್ಗೆ ಹೊರಸಕ್ನಲ್ಲ ಅಣಬಾರ್ದ ಅನ್ಬಾರ್ದಂತ ಸುಮ್ ಇದ್ದಂಗೆಲ್ಲ ನಿಂದ ಒಂದು ಬಾಳ್ ನಡ್ದೈತಿ ಇದೆಲ್ಲ ಸರಿ ಕಣ್ಣಂಗಿ ನೋಡ ಇಲ್ಲಕ್ಕ ಅವ್ರ ನಡ್ಬಾರಕ ನಡ್ಬಾರಕ ಏನಿಲ್ಲ ಯಾರೋ ನಿನಗ ಸುಳ್ ಸುದ್ದಿ ಹೇಳ್ಯಾರ ನೋಡ ಸುಳ್ ಸುದ್ದಿ ಹೇಳ್ತಾರ ಅವ್ ಹೊಳಕ್ ಹೋದ ನೀನು ಜಿಗದಿ ಹೊಳಕ್ ಹೋಗಿ ಅಂತ ಅಲ್ಲ ಹೊಳಕೋಗರಕೇನೆ ತಿಂದು ಹಂಗ ಹೋಗೋತಿ ಅಕ್ಕ ನಮ್ಮಲ್ಲಿ ದನ ಖರಾತು ಇರ್ತಾವ ಕಟ್ಟಿಗೆ ಕುಳ್ಳ ಮಾಡಕ ಹೊಳಕ್ ಹೋಗಿರ್ತೀನಿ ಹಾ ನನ್ ಗಂಡ ಹೋಗುವಾಗ ಅವ್ನಿಂದ ನೀನು ಅಕ್ಕ ನಿನ್ಗಟ್ಟ ಸಂಶಯ ಇದ್ರ ನಾ ಮಾತಾಡ್ಸೋದ ಬಿಡ್ತೀನಿ ತಗೋ ಅದೇನ್ ಬೇಡ ನನ್ ಗಂಡ ಎಲ್ಲರ ಅದೇ ಉಂಟಂತಂದ್ರ ಅಣ್ಣರ ಅಂತ ಮಾತಾಡ್ಸ ಅದಕ್ಕರ್ನ ಬರ್ತೈತಿ ಬರ್ತೇತಿ ಒಟ್ಟಿನ ಸಂಶಯ ಅವ್ರ ನಡಕ ನನ್ನ ನಡಕ ಏನೋ ಆಯ್ತಂದ್ ಸಂಶಯ ಬರೋಂಗ ನಡ್ಕೊಳಕ್ ಹತ್ತೀರಿ ಮತ್ ಸಂಶಯ ಬರಂಗ ನಾನೇ ಹಂಗೇನಿಲ್ಲ ಅಕ್ಕ ಅವ್ರ ಹೊಲ ನಮ್ ಹೊಲ ಬಾ ಬಾಜು ಅದಾವಲ್ಲಾ ಇನ್ನ ಬೇಟ್ ಅದಾವ ಮಾತಾಡ್ಕೋತ ಇರ್ತಿರ್ತೇವ ನೀವು ನಮ್ಮನಿ ಕಡೆ ಹಂಗೇನಿಲ್ಲ ಸುಮ್ ಬಂದಿದ್ವಿ ಯಾಕ ಲಗುನ ಬಂದೆಲ್ಲ ಮನಿಗೆ ಏನ್ ಮಾಡ್ಲಿ ಕರೆಂಟ್ ಹೋದ ನೀರ್ ಹಾಸುದು ಅರ್ಧನಾ ಆತು ಮತ್ತ ಕರೆಂಟ್ ಬಂದಾಗ ಹೊಲಕ್ ಹಾಕಿನಿ ಟೈಮ್ ಪಾಸ್ ಹೊಲಕ್ಕೆ ಮನಿ ಬಂದೆ ಮೈ ಮೇಲೆ ಸ್ವಲ್ಪ ಕಬ್ರಿ ಇಟ್ಕೊಂಡು ದಗಡ ಮಾಡ ದಗಡ ಹಾಕೋ ಹಿಂದ ಗಾಡಿ ಮೇಲೆ ಅಡ್ಡಾಡೋದಲ್ಲಾ

అయ్యేమిటి క్లాడి నన్గేం గోత్లే అంత మిల్లా గోత్యిత నన్గా కన్నర కళినీ కన్నార నోంది నిల్ అంతూ కల్స్కోడ్లే గడి వీ బోడి హోకత్ ఒళక మే ని ಹೊಲ ಹೊಲ ಅನ್ಕೋತ ನೀನ್ ಹೆಂಡತಿ ದಿನ ಒಬ್ಬನ್ ಜೋಡಿ ಅಡ್ಡಾಡಕಿನ ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಗ್ಗೆ ಹೆಂಗ್ ಮತ್ತೆ ಗೊತ್ತಾಗಲ್ಲ ನನ್ನ ನಿನ್ ಬುತ್ತಿ ಮತ್ತೆ ಹೊಲಕ್ ಕೆಲಸ ಮತ್ತೆ ಮನೆಯಾಗ ನೀನು ಯಾವಾಗ ಹೊಲಕ್ ಹೋಗಿ ಅಂತಂದು ಕಾಯ್ತಿರ್ತಾಳ ನೀವ್ ಹೊಲಕ್ ಹೋದ್ನಲ್ಲ ಸುಮಂಗಲ್ ಗಣ್ಣನ್ ಜೊತೆ ನೋಡ್ಬಾರ್ದು ಹಾಕಿದ ಆಟ ನಾನ್ ಹೆಂಡತಿ ನನಗ ಹೆಂಗ ಅನ್ನೋದು ಗೊತ್ತದ ಸುಮ್ನೆ ತಗದ ಟೈಮ್ ದಾಗ ತಗೊಳ ಬಿಡ್ಬನ್ ಹಂಗಾರ ಒಂದಿನ ದಿನ ಸಂಜೆ ಮುಟ್ಟ ಹೊಲಕ್ ಅಂತಂದು ಅಲ್ಲೇ ಇರು ಆಮೇಲೆ ಯಾರ ಜೊತೆ ಅನ್ನೋದು ನಿನಗ ಗೊತ್ತಾಕೇತಿ ನನ್ ಹೆ ಮೇಲೆ ಎಂದ ಸಂಶಯ ಪಟ್ಟಿಲ್ಲ ನಿನ್ ಮೇಲೆ ಸಂಶಯ ಪಡ್ತೀನಿ ಒಂದೇಳೆ ವೇಳೆ ನೀ ಹೇಳಿದೇನ್ ಕ್ರಿಯಾಗಿತ್ತು ಅಂದ್ರ ನಾನ್ ಆಕಿನ್ ಜಾಡಿಸ್ತೀನಿ ಒಂದ್ ವೇಳೆ ನೀ ಹೇಳಿದ್ದೇನ ಸುಳೈತೆ ತಿಳ್ಕೊ ನಿನ್ ಆಮೇಲೆ ನೋಡ್ಬೋ ಆನ ಹಿಂಗ ಅಂದೇನಂತ ನಿನ್ ಹೆಂಡತಿ ಮುಂದೆ ಹೇಳಬೇಡಪ್ಪ ಮತ್ತ ನಿನ್ ಸಂಸಾರ ಚಲೋ ಆಗ್ಲಿ ಅಂತಂದು ನೀ ಈಗ ನಡೀವ ಎಂದು ಬರ್ಲದಿ ಹೊಲಕ್ ಬಂದೆ ಅಂದ್ರ ಮತ್ತ್ ನಿನ್ ಗಂಡ ಸಂಶಯ ಮಾಡಿ ಹೋಗು ನಿನ್ ಹೆಂತ್ ಮಾಡೋದು ಕಣ್ಣಾರ್ಲೆ ನೋಡಾಕ ಅವತ್ತ ಅದಕ್ಕಾಗಿ ನಿಂಗೆ ಹೇಳಾಕ್ ಬಂದೇನೆ ಆಯ್ತು ಹೊಕ್ಕೇನಿ ನನ್ನ ಮ್ಯಾಲೆ ಸಿಟ್ಬತ್ತಿ ಏನ್ ಅನ್ಬಾರ್ದ ಅಂದಾಳ ಆಕೆ ನಾನು ನಿನ್ನ ಸವಾಸ ಬಿಡುದಾಗಿತ್ತೇನ ನೀನ್ ಸವಾಸ ಮಾಡ್ಬಾರ್ದು ಮಾಡಿ ಅನ್ಸ್ಕೊಬಾರ್ದಲ್ಲ ಅನ್ಸ್ಕೊಳೋದಾಗಿತ್ತಿ ನಾನು ನೀನು ಹೊಲ್ದಾಗ ಮಾತಾಡಿದ್ದ ನೀನು ಹಿಂತಿ ಮುಂದೆ ಯಾರೋ ಹೇಳ್ಯಾರ ಅಂತ ಅದಕ್ಕೆ ನೀನು ಮನಿ ಕರ್ಸಿದ್ಲೇನ ಹ್ಞೂ ನಾ ಬರುಕಿತ ಪೈಲ ಏನು ಮಾತಿರತ್ತಿದ್ಲು ನನ್ನ ಗಣ್ಣನ ಕೂಡ ಎಷ್ಟು ಮಾತಾಡ್ಬೇಕು ಅಷ್ಟ ಮಾತಾಡತ್ತಂದಾಳ ನಿನ್ನ ಮುಂದ ಆದ್ಯಾ ಶಿಖ್ರ ನಾ ಮಾತಾಡಂಗಿಲ್ಲ ನೋಡು ಆದ್ಯಾ ಶಿಖ್ರ ಮಾತಾಡಲ್ರ ಹೆಂಗೆ ನಮ್ಮ ಊರಿಗೇನು ಖುಷಿಯಾಗಿ ಬಂದಿ ಬಂದಿ ಅವಾಗ ನಿಂಗೆ ಲೈನ್ ಹೊಡಿಯಾಕತ್ತೀನಿ ಏನೋ ಕುಣ್ಯಕ್ಕೆ ಈಗೀಗ ಬಿದ್ದಿ ಹೆಂಗೇನು ಏನರ ನನ್ನ ಜೊತೆ ಮಾತು ಬಿಟ್ಟಂದ್ರೆ ನಾನು ಊರೆಲ್ಲ ಪಬ್ಲಿಕ್ ಮಾಡಿಬಿಡ್ತೀನಿ ನೋಡು ಹಾಂ ಗೊತ್ತು ಮಾಡು ಆಮೇಲೆ ನನ್ನ ಗಂಡ ಗೊತ್ತಾಕೈತಿ ನನ್ನ ಗಂಡ ಮನ್ಯಾನವರು ಬರ್ತಾರೆ ನೀನು ಹೆಂಡತಿ ಮನ್ಯಾನವರು ಬರ್ತಾರೆ ಎಲ್ಲರೂ ಕೂಡ ಹಾಕ್ತೀನಿ ಗುದ್ದತಾರ ಅವಾಗ ಗೊತ್ತಾಕೈತಿ ನನಗೆ ಏನು ಕೇಳ್ರ್ ಮಾತಾಡಿ ಎದಿ ಒಡಿಸ್ಬೇಡ ಸುಮ್ಮ ನನಗೆ ನೀ ನಿನಗೆ ನಾ ಆಸರಾಗಿ ಅಂದ್ರೆ ಏನು ಒಮ್ಮಿನ ಒಮ್ಮೆ ಹಿಂಗೆ ಬದಲ ಅವುದ ಹೇಗೆ ಯಾವಾಗ ಬರ್ತಾನ ಬರಲಿ ನನ್ನ ನಿನ್ನ ಮನಸ್ ಗಟ್ಟಿದ್ರ ಸಾಕು ದಾಡಪ್ಪ ನೀನ್ ಹೆಂಡತಿ ಕಡೆ ಯಾರ ಅನ್ಸ್ಕೋಬೇಕು ನನ್ ಮಾತ್ ಉಂಟಿ ಹೇಳಾರ ಕೇಳ್ರೆ ಎಲ್ಲಿ ಹೋಗಿ ನಾನು ಏನ್ರ ಕೆಲಸ ಇರ್ತಾವ್ ನಿಂಗ್ಯಾ ಹೇಳ್ಬೇಕು ನಾನ್ ನಿನ್ನ ಗಂಡದಿನಿ ನೀ ಯಾಕೋ ಹಿಂಗ್ ಅಡ್ಡಾಡಿದ್ ಸರಿ ಕಣದ ಏನ್ರಿ ಹೆಂಡತಿ ಮೇಲೆ ಸಂಸೆ ಮಾಡತ್ರಿ ಸಂಶೆ ಅಂತಲ್ಲ ನೋಡಿದ್ ಬಂದಿ ಆಡ್ಕೊಳಂಗ ಆಗ್ಬಾರ್ದು ರೀ ಮಂದಿ ಹಂಗ ಆಡ್ಕೊಳ್ಳೋರು ಆಡ್ಕೊತಿರ್ತಾರೆ ನಾನ್ ಸ್ವಲ್ಪ ಕೆಲಸ ಐತ್ ಹೋಗ್ಬರ್ತೇನ್ರಿ ಎಷ್ಟು ಗಂಡು ಮ್ಯಾಗ್ ಜಿಮಾರಿ ಆಯ್ತ ಹೋಗ ನೀನ ಚೀಟಿ ಹೊಡೆದ್ರ ನನ್ನ ಹಿಂದಿ ತಗ ಬಂದ್ ಹೇಳಿದೆ ಈ ನೋಡ್ರಿ ಹಿಂಗ್ ಮಾತಾಡಕತ್ತಿಲ್ಲ ಹಿಂಗ ಅನ್ನತ್ ನನ್ ಹಿಂದ್ ಕಳಿಸ ನಾ ಯಾಕೆ ನಿನ್ ಹಿಂತಿ ಮಾತ್ ಕೇಳಿ ನೀ ಇನ್ನೊಬ್ಬಕ್ಕಿ ಜೊತೆ ಸಲ್ವಿಲಿಂದ ಅದಿಯಲ್ಲ ಅದಕ್ಕಾಗಿ ನಾ ಹಿಂಗ್ ಮಾಡತೇನಿ ಆಕಿನ್ ಬಿಡು ನೀನು ಒಳ್ಳ ಯಾರ ಜೊತೆ ಸಲಗಿಂದ ಮಾತಾಡ ನಿಮಿತಿ ವರ್ಷ ಬಿಡ್ತಿರಲ್ಲ ಆಕಿನ ಜೊತೆ ಮಾತಾಡಿನ ಅಂತದ್ ಏನೂ ಇಲ್ಲ ಚಲೋ ಹುಡುಗಿ ನಾವ್ ಹೊಲಕ್ ಹೋಗುವಾಗ ತಗೋ ಇಬ್ರು ಕೈ ಕೈ ಹಿಡ್ಕೊಂಡ್ ಮಾತಾಡತಿದ್ರಿಲ್ ನೀವ್ ಹ್ಮ್ಲಾ ಯು ಮನಸ್ಸಾಗಿತ್ತು ಹೊಲಕ್ ಬರ್ತೇನೆ ಕರ್ಕೊಂಡು ಹೋಗಿದ್ದೆ ನೀ ಯಾಕೆ ಬಂದಿದ್ದೆ ನೀವ್ ಒಬ್ನ ಇರ್ತಿ ಅಂತ ಬಂದಿದ್ದೆ ನೀನ್ ನೋಡಿದ್ರೆ ಆಕೆ ಕೂಡ ಮಾತಾಡ್ಕೋತಾರ ಸಿಟ್ಟು ಬರಂಗಿಲ್ಲ ನಾ ನೋಡಿದ್ರ ಆಯ್ತು ತಗೋರ ಆಕಿ ಸವಾಸ ಬಿಡ್ಬೇಕಲ್ಲ ಬಿಟ್ಟು ತನ್ನಾಗ ಇರ್ತೀನಿ ಆಕ್ಯಾರೋ ನಾ ಯಾರೋ ಇನ್ನು ಮುಂದ್ರ ಸಿಟಿ ಹೊಡೋದಕ್ ಸಿಗ್ನಲ್ ಕೊಟ್ಟಿದ್ದಕ್ಕೆ ಏನಾರ ಕೆಲಸ ಹಾ ನೀ ಅಂದಂಗತಿ ಆದ್ರ ನೀನ್ ಮುಂದ್ರ ಬಿಟ್ಕೊಡಂಗಿಲ್ಲ ಮತ್ನಾನ್ ಅದಕ್ಕೇನು ಗೊತ್ತಾ ನಾನು ಇಂತಿಂಗಿನ ಹಂತ ತಿಳಿದಿಲ್ಲ ಅಂತಂದ್ರೆ ಹಿಂಗ್ ಕದ್ದ ಮುಚ್ಚಿ ಕೂಡುದು ಮಾತಾಡುದು ಅದಕ್ಕೇನ್ ಗೊತ್ತಾಕೈತಿ ನನಗ್ ನೀನು ನಾ ಹಿಂಗ್ ಬಿಡು ಆಯ್ತಿಲ್ಲ ಹಾ ಆತಾಳ ನೀ ಏನ್ರಾಕಿ ಇನ್ನೊಬ್ಬ ಜೊತೆ ಕಂಡೆ ಅಂದ್ರೆ ಮತ್ತೆ ಅದ್ರ ಕಥೆ ಬೇರೆ ಐತಿ ನೋಡು ಯಾಕಿ ಸೊ ಸ್ನಾಯಕ್ ಮಾಡ್ಲಿ ಮೊದ್ಲ ನನ್ನ ಹೆಂಡ್ತಿಗೆ ಸಮಸ್ಯೆ ಬಂದೈತಿ ಏನೋ ಒಂದು ನೀ ಇರ್ತಿ ಅಂದ್ರೆ ಯಾಕನ ಕ್ಲಾ ಹೊಲಕ್ಕೆ ನೀರು ಹಸ್ಯ ಕೊಟ್ಟೈತೆ ನನ್ನ ಹೆಂಡ್ತಿಗೆ ಇನ್ನೂ ಲೈಟ್ ತಾಸು ಲೇಟಾಗಿ ಬರ್ತವೆ ನಿಮ್ಗೆ ಆಗ್ತಿದ್ ಬಾ ಏ ನನಗೆ ಹೊಲ್ದಾಗ ಭಾಳ ಕೆಲಸ ನನಗೆ ಸಂಜೆ ಬರ್ದಾಗಲ್ಲ ನೀ ಇಲ್ಲೇ ಮನೆ ಮುಂದಿರ ದಿನ ಮಧ್ಯಾಹ್ನದಾಗ ಮನೆ ಬರ್ತಿದ್ರಿ ಇವತ್ತ್ಯಾಕೆ ಬರಲ್ಲ ಅಂತೀರಿ ಹೇಳಾಕಿತ್ನಲ್ಲ ಹೊಲದಾಗ ಬಾಳ ಕೆಲಸ ಅದಾವು ಆಳ ಬಂದವು ನೀ ಇಲ್ಲೇ ಮನೆ ಕಡೆ ನೋಡ್ಕೊ ಹಂಗಾದ್ರು ಸಂಜೀತ ಬರಂಗಿಲ್ಲ ಅಂತ ಅಲ್ಲ ಹೋದ್ರ ಆಯ್ತ ಹಾ ಸರಿ ಆಯ್ತಾಳ್ರಿ ಯಾಕ ಬಂದಿಲ್ಲ ಅಂತ ದಾರಿ ಕಳ್ಬೇಕು ಅಂದ್ರ ಬೇಡ ನಾ ಬರ್ದು ಸಂಜೆ ಆತದೋ ರಾತ್ರಿ ಆತದೋ ಗೊತ್ತಿಲ್ಲ ಹ್ಮ್ ಆಯ್ತಾಳ್ರಿ ಮನೆ ತಕ ಇರ್ತೀವಿ ಹೋಯ್ ಬರ್ರಿ ಆಯ್ತಾಳ ಗಂಡ ಹೇಳಿಲ್ಲ ಸಂಜೆ ತಗ ಮನಿಗೆ ಬರ್ಲಾ ಅಂತೇಳಿ ಮತ್ತೆ ಆಟ ಕಿರಿಕಿರಿ ಹೆಚ್ಚಾಕತಿ ಬಾರ ಯಾರು ಇಲ್ಲ ಆಗು ಹೊಲದಾಗದವ ಇಲ್ಲ ನಿನ್ನ ಹೆಂಡತಿ ಬಂದಿದ್ದ ಆತಂದ ಅಂಚಿಕೆ ಬರತೈತಿ ಆಕೇನ್ ಬರ್ತಾಳ ಹೊಲದಾಗ ನೀರ್ ಹಸದೈತೆ ಹೇಳಿ ಬಂದಿನಿ ಆಕಿ ಬರ್ದಿಲ್ಲ ನಿನ್ಗೆ ಅಣ್ಣ ಹೊಲಕ್ಕೆ ಏನು ಏನ್ ಮಾಡ್ತಿ ನೋಡಪ್ಪ ಏನಿಲ್ಲ ಬಾ ಸಾಕ್ ಸಾಕ್ ಆರಾಮ ಆರಾಮ್ ಇದ್ದೇನ ಈಗ ಮೈ ತುಂಬಾ ಚಿಂತೆ ಬಿಟ್ಟದ ನಮ್ಮ ಮನೆ ವಿಷಯನೂ ಹಂಗ ನಡೆದದ ಅವನೀ ಪಾಠ ಕಲಿಸಿದ್ವಿ ಅಂದ್ರೆ ಬರಬರಿ ಆಕೈತೆ ಇಲ್ಲಿಕಂದ್ರೆ ನಮ್ ಮರ್ಯಾದ ನಾವ ತಕೊಂಡೋಗಿದ್ದವನ ಕೇಳಿದ್ರೆ ಹೆಂಗೋಣ ಕೇಳಿದ್ವಿ ಅಂದ್ರೆ ಸುಳ್ಳೇ ಹೇಳ್ತಾನೆ ಅದಾಗ ಅಂದ್ರೆ ತಾನೇ ಸಿಕ್ ಬಿಳ್ತಾನ ಇಟ್ಟೆಲ್ಲ ಮಾತಾಡೋಕಿತ್ತ ಅವ್ನ ಹಿಂತಿಗಳನ್ನ ಮಾತಾಡೋಣ ನಾವು ಮನಸ್ಸಿನ ಏನಂಬುದು ತಿಳ್ಕೊಳ ನೀ ಅನ್ನೋದು ಬರಬರಿನ ಬಾ ಅವ್ರಿಗೆ ಬೇಟಾಗಣ ಹಾಳಾಕತ್ತಿರೋ ನನ್ನ ಗಂಡ ಅಂತವಲ್ಲ ಸುಮ್ಮನ ಮೇಗೆ ಯಾರು ಏನ್ರ ಹೇಳಿರ್ಬೇಕು ನೋಡು ಇಲ್ಲಕ್ಕ ನಡೆದಿದ್ದೆಲ್ಲ ಇವನ್ ಹೆಂಡತಿ ಕತಿ ಮಾಡಿ ಹೇಳ ಇವನ್ ಹೆಂಡತಿ ಸುಳ್ಳು ಹೇಳ್ತಾಳ ಅವನ್ ಹೆಂಡತಿ ನನಗೂ ಬಂದ್ ಹೇಳ ಆದ್ರೆ ಇದಕ್ಕೆ ಎಷ್ಟು ಹೇಳಿದ್ರು ಬುದ್ಧಿನ ಬರವಲ್ದಲ್ಲ ಬರು ಸಿಟ್ಟಿಗೆ ಅವ್ನ್ ಕಡ್ದು ಹೆಡಗಿ ತುಂಬೇಕ ಆದ್ರೆ ನೀನ್ ಕೊಳ್ಳ ತಾಳಿ ನೋಡ್ ಸುಮ್ಮದಿ ಊರಂತ ಇಲ್ಲಿ ಜಗಳ ಬೇಡ ನಿನ್ನ ಗಂಡಗ ಏನ್ ತಿಳಿಸಿ ಹೇಳ್ತೀವಿ ತಿಳಿಸಿಲ್ಲ ಸುಮ್ಮನೆ ಊರಂತ ಇಲ್ಲಿ ಎಲ್ಲ ಜಗಳ ಎಲ್ಲ ಚಲೋ ಅಲ್ಲಾ ಹೆಂಡತಿ ಸಂಗಟ ನಾ ಚಂದ ಬಾಳೆ ಮಾಡ್ಕೊಂಡು ನಿಂತೀವಿ ಇಷ್ಟು ದಿನ ಅವಂಗೆ ಎಷ್ಟು ಕೇಳಿದ್ರು ಅವಂಗ ತಿಳಿಲಿಲ್ಲ ಅನ್ಸುತ್ತ ಇನ್ನು ಮುಂದೆ ಅವನ್ ಮನ್ಸಿಗೆ ಹತ್ತಂಗ ಮಾತಾಡ್ತೀನಿ ಅವಾಗರ ತಿಳಿತೈತಿ ಬರಬರಿ ಅದಕ್ಕ ಸಿಟ್ನಾಗ ಜಗಾಡುಕಿತ ಮಾತನಾಗ ಪ್ರತಿತ್ತಂದ್ರೆ ಮನುಷ್ಯ ತಾನಾಗೆ ತಿಳ್ಕೊತೈತಿ ನೋಡ್ರಪ್ಪ ನಾನು ನಿಮ್ಮ ಅಕ್ಕ ಅಂತ ಕೇಳ್ಕೊಂಡು ಯಾವ್ದೇ ಸಿಟ್ಟು ನಿಮ್ ಮನಸ್ಸಿನಾಗ ಇಟ್ಕೊಂಡಕ್ಕ ಹೋಗ್ಬೇಡ್ರಿ ಆಯ್ತಕ್ಕ ಅಕ ಊರ ಯಾರಿಗ್ರಿ ಗೊತ್ತಾತಂದ್ರೆ ನಿಮ್ದು ಮರ್ಯಾದೆ ಅಲ್ಲ ನಮ್ಮಿಬ್ರದ್ದು ಮರ್ಯಾದೆನೂ ಅಲ್ಲ ಹಿಂಗ ಬಿಟ್ಟಿವಿ ಅಂತಂದ್ರೆ ಇದು ಬರಬ್ಬರಿ ಅನ್ಸಂಗಿಲ್ಲ ಅವಾಗ ಹೊಳಕ್ ಹೋಗ್ಯಾನ

ಎಂತಿ ಇಟ್ಕೊಂಡು ಕಂಡೋರ್ ಎಂತಿ ಮತ್ತೆ ಕಣ್ಣು ಹಾಕ್ತಿಲ್ಲ ನಷ್ಟಕ್ಕೆ ಬರಲ್ಲ ನಿನಗೆ ಅಂತದೇನು ಮಾಡಿಲ್ಲ ನಾನು ಹೊಲಕ್ಕೆ ಬರಂಗ್ ಬಂದಿದ್ದೆ ಆಕಿನ ಹೊಲಕ್ಕೆ ಬರಂಗ್ ಬಂದಿದ್ದ ಕರೆಂಟ್ ಹೋಗಿದ್ರೆ ಅದು ಕುತ್ತು ಮಾತಾಡ್ತಿದ್ದೆ ಅಷ್ಟೇ ಏನಿಲ್ಲ ಹೊಲಕ್ಕೆ ಹೋಗ್ತೀನಿ ಸಂಜೆ ತನ ಬರಲ್ಲ ಹೇಳಿದ್ನಿಲ್ಲ ನಿನಗ ಹೂರಿ ಮತ್ತೆ ಯಾಕೆ ಬಂದಿ ಅದು ಗಂಡ ಎಂತಿ ನಡಬರ ಜಗಳ ತಂದಿಟ್ಟಿಲ್ಲ ಆ ಪಾಪ ನಿನಗ ನಟ್ಲಾರ ಬಿಡಂಗಿಲ್ಲ ಯಾಕೆ ಬೇಕು ನಿನಗಿದೆಯಲ್ಲ ಬಂಗಾರ ಅಂತ ಏನ್ ಇದ್ದಾಳೆ ಚಂದ ಜೀವನ ಮಾಡ್ಕೊಂಡು ತಿನ್ನಕ್ ಬರಂಗಿಲ್ಲ ಅದು ಏನ ಹುಡುಗಾಟ್ ನಮ್ಗ ಅಂತ ಬೆಳ ನಾನೇ ಇಂಥ ತಪ್ಪು ಮಾಡಿ ನಿನ್ನ ಕೈಯ ಸಿಕ್ಕಿದ್ದಾಗ ನಂದ ತಪ್ಪಾತ್ರಿ ಇನ್ನೊಮ್ಮ ಮಾಡಂಗಿಲ್ಲ ಅಂತ ಅಂದ್ರ ನೀವ್ ಅಪ್ ಅಂತೇನೆ ಹೆಂಗ ಕಳುರುಕಂತಲ್ಲ ಕಣ್ಣಾರೆ ನನಗೆ ನನಗ್ ಆಗಿರ್ಕಿಲ್ಲ ಯಾಕವಾ ನಾ ಮನಿ ಕರ್ಸ ಕೇಳಿದಾಗ ನಂದೇನೂ ಇಲ್ಲ ಅಂತದಿಲ್ಲ ಇಂತದಿಲ್ಲ ಸುಮ್ನೆ ನಿಂತ ಮಾತಾಡ್ತಿವಿ ಮ್ಯಾಗ ಅಣ್ಣರಾ ಅಂತ ಕರದಿ ನನ್ನ ಮುಂದೆ ಅಣ್ಣ ತಿಂಗಿ ಚಲ್ಲಾಟ ಇಲ್ಲಕ್ಕ ಬಾಳ ಬಾಬಾ ಅಂತಂದ್ರ ಜೀವ ನಕತ್ ನಾವ್ ಅಲ್ಲೊಂದ್ರು ಕೇಳಲಿಲ್ಲ ಅವ್ರಿಗೆ ಹತ್ತಿನ ಇವ್ರಿಗೆ ಹಾತಿನಿ ಅಂತ ನಕತ್ರ ಅದಕ್ಕ ಹೋದ್ನಕ್ಕ ಸದಾಶಿವ ತಪ್ಪು ಮಾಡಬಾರ್ದಿತ್ತು ಆದ್ರೆ ಚಟಕ್ ಬಿದ್ದ ತಪ್ಪು ಮಾಡ್ದಂಗ ಏನೋ ಓದ್ತೀವ ನೋಡ್ಲಿ ಅಂತ ನಾನು ನಾಕಿನಿ ಅದ ನನ್ ಚಟಕ್ ಮೂಲ ನಿನ್ನ ಮನ್ಸಿಗೆ ಇದ್ದ ಹಾಳಾಕೈತೆ ನನ್ ನನಗ್ ನಿನ್ನ ಅರ್ಥ ಮಾಡ್ಕೊಂಡಿದ್ದ ನಾನ್ ಏನ್ತಿ ನಾನು ತಪ್ಪ ನಿಮ್ಮನ್ ತುಂಬಾ ನಿತ್ರ ಗೊತ್ತಾಗೈತಿ ಏನ್ರ ಅಂದಾಗ ನನ್ ತಪ್ಪಿನ ಇನ್ನೇಮ್ ನೀನ್ ಏನ್ತೀನಿ ಕಣ್ಣೆತ್ತ ನೋಡುತ್ತೆ ನಿನ್ನ ನಿನ್ ಬಿಟ್ಟೆ ನನ್ ತವ್ರ ಮನೆಗ ಕುಂದಿರ್ತೀನಿ ಏನ್ ಬೇಕಾ ಮಾಡ್ಕೊಂತ ಹೋಗಲ್ಲೇ ನೀ ಮಾಡಿದ ತಪ್ಪಿ ನೀನ್ ಮರ್ಯಾದೆ ಕೇಳಿದೆ ಅಂತ ಆಡದಲ್ಲ ಸುಮ್ಮನೆ ಊರ ನೋವ ಓನೇ ನೋವ ಬಿಡಾಕತ್ತೀವಿ ಎಲ್ಲ ಕಣ್ಣಾರೆ ಕಂಡ ಮೇಲು ಇನ್ನು ನಮ್ಮ ಮನೆಯಾಗ ನಾನು ನಿನ್ನ ಇಟ್ಕೊಂಡಂಗಿಲ್ಲ ಹೋಗಿ ನಾನು ತೋರ್ ಮನೆಗೆ ಹಾಳಾಗಿ ಹೋಗ ನಾ ಮಾಡಿ ತಪ್ಪಿಗೆ ನಾನು ಹಿಂದಿನ ಕರ್ಕೊಂಡು ನಾ ಊರ ಬಿಟ್ಟು ಹೋಗ್ತೀನಿ ಊರಾಗ ನಿಮ್ದಾದಂತ ಒಂದು ಮರ್ಯಾದೆ ಐತಿ ನಮ್ಮ ಸಂಬಂಧ ಹೇಳಬೇಡ್ರಿ ಹಿಂದೆ ಕರ್ಕೊಂಡು ಚಂದಾಗಿ ಬಾಳೆ ಮಾಡಿ ಸದಾಶಿವ ಹೀಗೆ ಕಿಂಜೋಡಿ ನೀ ಏನ ಜಗಳ ಮಾಡಿದ್ ಅಂತಂದ್ರ ಮುಂದ ಬಾ ದೊಡ್ಡದು ಹಾಕು ಆಕಿನ್ ತಪ್ಪಿನ ಅರಿವು ಆಕಿ ಆದ್ರ ಆಕಿ ತಿದ್ದು ನಡ್ಕೊಂತಳ ಇಲ್ರಿ ಇನ್ ಯಾವತ್ತೂ ಆ ತಪ್ಪು ಮಾಡಲ್ಲ ನಾನು ನನ್ನ ಕಣ್ಣಾಗ ಮಣ್ಣು ಹೋಗುದು ಇಷ್ಟೆಲ್ಲ ಮಾಡಿ ಇನ್ ಹೆಂಗ್ ನಂಬಕ ನಾನು ಇನ್ನ ಇನ್ನೊಮ್ಮೆ ನನ್ ತಪ್ಪ ಏನ್ರ ಕಣ್ಣ ಬಂದ್ರ ನನ್ ಕಡದ ಹೋಗಿರಿ ಸದಾಶಿವ ಆಗೋದಾಗ್ಯದ ಹೋಗೋದು ಹೋಗ್ಯದ ಈಗ ಏನಾರ ನೀ ಹೆಚ್ಚು ಕಡಿಮೆ ಮಾಡ್ಕೋದ್ ಕೂತಿ ಅಂದ್ರೆ ನಿನ್ಗ ವಾಯ್ ಸುಮ್ಮ ನೀನ್ ಎಂದಿ ಕರ್ಕೊಂಡು ಚಂದಾಗ ಬಾಳೆ ಮಾಡ ಇನ್ನೊಮ್ಮೆ ನೀನ್ ಎಂತಿ ಕಡೆ ಕಣ್ಣ ಹೆತ್ತಾರಂಗ ನಾನ್ ಅಣ್ಣ ನಾನ್ ನೋಡ್ಕೊಂತೀನಿ ಇವರೆಲ್ಲ ಎಷ್ಟು ಹೇಳಾಕತ್ತಾರ ನಾನು ನೀನು ಬಿಡಾಕತ್ತೀನಿ ಇನ್ನೊಂದು ಸಲ ಹಿಂಗೆ ಮಾಡಿದೆ ಅಂದ್ರೆ ನಿನ್ನ ಪಾಲಿಗ್ ನಿನ್ನ ಗಂಡ ಸತ್ತಾನ ಅಂತ ತಿಳ್ಕೊಂಬಿಡು ರೀ ಇಲ್ಲ ರೀ ನನ್ನ ಹೆಂಡತಿ ಜೋಡಿನೂ ಅವ್ನ ಸಲೀಗೈತಿ ಮಾಡಿ ನೀನು ಅದನ್ನ ಸುದ್ಧ ಮಾಡಕ್ಕೆ ಇಲ್ಲಪ್ಪ ಅಂತೇನೇ ಇಲ್ಲ ನಿನ್ನ ಹೆಂಡ್ತಿನ ಇವ್ರದು ವಿಚಾರ ತಗೊಂಡು ಮನಿ ಬಂದೆಲ್ಲ ಎಲ್ಲ ನಾನು ಮುಂದೆ ಹಂಗೆ ಹಿಡಿಲಕ್ಕ ಕಾಡಿಸ್ತಾನ ಸಿಟಿ ಹೊಡಿತೇನೆ ಅಂತೇಳಿ ಈಗ ನಡೆಯಕತ್ತ ಇದನ್ನೆಲ್ಲ ನೋಡ್ಕೊಂಡು ನಾನು ಇನ್ನಾದ್ರೂ ಆ ಮನೆಯಾಗೈತೀನಿಲ್ಲ ನಂದ ಮರೆಯಿದೆಲ್ಲ ನಾನಾ ಈ ಮನೆಯಾಗಿದ್ದು